ಹಲೋ ಸ್ನೇಹಿತರೆ, welcome back RK Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರು ಕೇಳ್ತಾ ಇರುವಂಥ ಕ್ವಶನ್, 16ನೇ ಕಂತಿನ್ನು ಯಾಕೆ ಬಂದಿಲ್ಲ ಅಂತ. ಸೊ ಲಾಸ್ಟ್ ಟೈಮ್ ಹೇಳಿದ್ವಿ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂತ, ಬಟ್ ಈಗ ಸಂಕ್ರಾಂತಿ ಹಬ್ಬನೂ ಹೋಯಿತು, ಯಾವ ಗೃಹಲಕ್ಷ್ಮಿ ಅಮೌಂಟ್ನೂ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಬಟ್ ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ರೀಸನನ್ನು ನೋಡೋಣ. ಯಾಕಂದರೆ ನಮ್ಮ ಸಚಿವೆ ಹೆಬ್ಬಾಳ್ಕರ್ ಮೇಡಮ್ ಇದ್ದಾರಲ್ಲ, ಅವರಿಗೆ ಸಂಕ್ರಾಂತಿ ಹಬ್ಬಕ್ಕೆ ಹೋಗುವಾಗ ಕಾರ್ ಆಕ್ಸಿಡೆಂಟ್ ಆಗಿದೆ ಕಿತ್ತೂರಿನಲ್ಲಿ. ಸೊ ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ. ಸೊ ನಾವು ಮೊದಲು ಏನು ಮಾಡಬೇಕಂದ್ರೆ ಅವರಿಗೆ ಬೇಗ ಗುಣಮುಖವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಯಾಕಂದರೆ ಸೊ ಅವರಿಂದ ಸುಮಾರು ಹೆಲ್ಪ್ ಆಗಿದೆ ಬಡ ಮಹಿಳೆಯರಿಗೆಲ್ಲ ಅಮೌಂಟು. ಅಂದರೆ ಅವರೇನು ಕೊಡ್ತಾಯಿಲ್ಲ, ಸರ್ಕಾರ ಕೊಡ್ತಾಯಿದೆ, ಬಟ್ ಅವರು ಪಾರ್ಟ್ ಆಫ್ the government ಅಲ್ವಾ. ಸೊ ಹಾಗಾಗಿ ಅವರಿಗೆ ಆಕ್ಸಿಡೆಂಟ್ ಆಗಿರುವ ಕಾರಣ ನಾನು ಬೇರೆಯವರಿಗೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಗೊತ್ತಿರೋರಿಗೆ ಕೇಳಿದೆ, ಸರ್ ಗೃಹಲಕ್ಷ್ಮಿ ಅಮೌಂಟು ಬರುತ್ತೆ ಅಂತ ಹೇಳಿದರು, ಇನ್ನೂ ಬಂದಿಲ್ಲ, ಏನು ರೀಸನ್ನು, ಹಾಕ್ತಾರಾ ಇಲ್ವಾ? ಹಿಂಗೆ ಜನವರಿ ಅಂತ ಹೇಳಿದರು, ಆಮೇಲೆ ಜನವರಿ 10ರೊಳಗೆ ಹಾಕ್ತೀವಿ ಅಂತ ಹೇಳಿದರು, ಆಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದರು, ಇನ್ನೂ ಹಾಕಿಲ್ಲ ಅಂತ ಕೇಳಿದಾಗ ಈ ಒಂದು ಮಾಹಿತಿಯನ್ನು ನೀಡಿದರು ಮೇಡಮ್ ಅವರು. ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇರಬೇಕಾದ್ರೆ ಈ ಒಂದು ಘಟನೆ ನಡೆದಿದೆ. ಸೊ ಅವರ ಒಂದು ಊರಲ್ಲಿ ಪುತ್ತೂರಲ್ಲಿನೇ ಈ ಆಕ್ಸಿಡೆಂಟ್ ಆಗಿದೆ. ಸೊ ಅವರಿಗೆ ಬೆನ್ನು ಮೂಳೆನೋ ಫ್ರ್ಯಾಕ್ಚರ್ ಆಗಿದೆ ಅಂತೆ. ಸೊ ಅವರು ಬೇಗ ಗುಣಮುಖರಾಗ್ತಾರೆ, ಅದಾದಮೇಲೆ ತೀರ್ಮಾನ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಅವರು ಈ ಸಿಚುವೇಷನಲ್ಲಿ ಇರಬೇಕಾದಾಗ ಎಲ್ಲರೂ ನಮಗಿನ್ನೂ ಬಂದಿಲ್ಲ ಅಂತ ಹೇಳೋದು ಒಂದು ಬೇಜಾರಿನ ಸಂಗತಿ ಆಗುತ್ತೆ. ಸೊ ಆದ ಕಾರಣ ಯಾವಾಗ ಬರ್ಬೋದು ಸರ್ ಅಂತ ನಾನು ಕೇಳಿದೆ. ಸೊ ಅವರು ಜನವರಿ 25ರೊಳಗಡೆ, ಸೊ ಪೆಂಡಿಂಗ್ ಇರೋದು ಏನೇನು ಪೆಂಡಿಂಗ್ ಇದೆಯಲ್ಲ, ಆ ಪೆಂಡಿಂಗ್ ಇರೋ ಅಮೌಂಟು ಮತ್ತು 16ನೇ ಕಂತಿನ ಅಮೌಂಟು, ಇಲ್ಲಾಂದರೆ 17 ಮತ್ತು 16ನೇ ಕಂತಿನ ಅಮೌಂಟ್ ಒಟ್ಟಿಗೆ ಹಾಕುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ನೋಡೋಣ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳಾಗುತ್ತೆ ಅಂತ. ಯಾಕಂದರೆ ಈ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಹಾಕಿದರೆ ಸ್ವಲ್ಪ ಮಹಿಳೆಯರು ಖುಷಿ ಆದರೂ ಪಡ್ತಾಯಿದ್ರು. ಯಾಕಂದರೆ ಅವರಿಗೂ ಸಹ ಕೆಲವರು ಏನಾಗಿದ್ದಾರೆ, ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ, ಈ ಗೃಹಲಕ್ಷ್ಮಿ ಅಮೌಂಟ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಎಲ್ಲಿಗಾದರೂ ಅವ್ರದ್ದು ಖರ್ಚುಗಳಿರುತ್ತೆ, ಮನೆ ಖರ್ಚುಗಳು. ಯಾಕಂದರೆ ಕಂಟಿನ್ಯೂ ಒಂದು ವರ್ಷ ಹಾಕಿದ ಮೇಲೆ ಗೃಹಿಣಿಯರಿಗೆ ಏನಾಗ್ಬಿಟ್ಟಿರುತ್ತೆ, ಅವ್ರ ಹತ್ರ ಇರೋ ಅಮೌಂಟ್ ಹೆಂಗೂ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತಲ್ಲ ಬಿಡಿ ಅಂತ ಬೇರೆ ಯಾವುದಕ್ಕಾದ್ರೂ ಖರ್ಚು ಮಾಡಿಬಿಟ್ಟಿರ್ತಾರೆ. ಈಗ ಸಡನ್ಲಿ ಗೃಹಲಕ್ಷ್ಮಿ ಅಮೌಂಟ್ ಬರೋದು ನಿಲ್ಲಿಸಿದರೆ ಮಹಿಳೆಯರ ಜೀವನಕ್ಕೆ ಕಷ್ಟ ಆಗುತ್ತೆ. ಅವರು ಅಡ್ವಾನ್ಸ್ ಹೇಳ್ಬಿಡ್ಬೇಕು ಈ ಥರ ಏನಾದರೂ ಇದ್ದರೆ. ಸೊ ಈಗ ಲೇಟ್ ಆಗುತ್ತೆ ಈ ತಿಂಗಳು ಅಂತ ಒಂದು ಸ್ವಲ್ಪ ಅಡ್ವಾನ್ಸ್ ಹೇಳಿದರೆ ಮಹಿಳೆಯರು ತಮ್ಮ ಖರ್ಚುಗಳ ಮೇಲೆ ನಿಗಾ ಇಡ್ತಾರೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಗೃಹಲಕ್ಷ್ಮಿ ಅಮೌಂಟ್ ಎಲ್ಲರಿಗೂ ತುಂಬ ಉಪಯೋಗ ಆಗಿದೆ. ಸೊ ಆ ಉಪಯೋಗವನ್ನು ಎಲ್ಲ ಮಹಿಳೆಯರು ಪಡ್ತಾ ಇದ್ದಾರೆ. ಅಂದರೆ ಈಗ ಗೃಹಲಕ್ಷ್ಮಿ ಅಮೌಂಟಿಂದ ಅವ್ರ ಕಂತುಗಳಾಗಿರ್ಬೋದು, EMI, ಈಗ ಎಷ್ಟೋ ಜನ TV, fridge, washing machine ಈ ಥರ ಪರ್ಚೇಸ್ ಮಾಡಿದ್ದಾರೆ. ಸೊ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ ಅನ್ನೋ ಧೈರ್ಯದ ಮೇಲೇ ಅವರು ಈ ಥರದ್ದೆಲ್ಲ ಪರ್ಚೇಸ್ ಮಾಡಿದ್ದಾರೆ. ಬಟ್ ಈಗ ಸಡನ್ನಾಗಿ 2-3 ತಿಂಗಳಿಂದ ಬಂದಿಲ್ಲ ಅಂತ ಹೇಳಿದ್ರೆ, ನನಗೆ ಹಿಂಗೆ ಒಬ್ಬರು ಹೇಳಿದರು ಮಹಿಳೆ, ಗೃಹಲಕ್ಷ್ಮಿ ಅಮೌಂಟ್ ತಿಂಗಳು 2000 ಬರ್ತಾಯಿತ್ತು, ನಾನೊಂದು 3-4 ಸಾವಿರ ಡೌನ್ ಪೇಮೆಂಟ್ ಮಾಡಿ ಒಂದು ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿದ್ದೀನಿ, ಈಗ ನೋಡಿದರೆ ಗೃಹಲಕ್ಷ್ಮಿ ಅಮೌಂಟು ಸ್ಟಾಪ್ ಆಗಿದೆ, ಫೈನಾನ್ಸ್ ಅವರೆಲ್ಲ ಮನೆಗೆ ಬರ್ತಾ ಇದ್ದಾರೆ ಈ ಥರ ಅಂತೆಲ್ಲ ಹೇಳಿದ್ರು. ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ ಅಂತಲೂ ಅವ್ರು ಹೇಳಿದರು. ಸೊ ಆದಷ್ಟು ಬೇಗ 16ನೇ ಕಂತು ಅಂದರೆ 25ರೊಳಗಡೆ, ಇದೇ ತಿಂಗಳು ಜನವರಿ 25ರೊಳಗಡೆ 16ನೇ ಕಂತು 17ನೇ ಕಂತೂ ಹಾಕ್ಬೋದು, ಇಲ್ಲವಾದಲ್ಲಿ 16ನೇ ಕಂತಿನ ಅಷ್ಟೇನೂ ಹಾಕ್ಬೋದು. ಈಗ ಜನರಿಗೆಲ್ಲ ಏನಾಗಿದೆ ಅಂದರೆ, ಈಗ ಪೆಂಡಿಂಗ್ ಇರೋ ಅಮೌಂಟ್ ಹಾಕ್ತಾರೆ, 16 17ದು ಹಾಕ್ತಾರೆ ಅಂತ ಹೇಳಿದ್ರೆ ಮೊದಲು 16ನೇ ಕಂತಿಂದ ಹಾಕಲಿ, ಆಮೇಲೆ ಅವೆಲ್ಲ ನೋಡೋಣ ಅಂತಲೂ ಹೇಳ್ತಾ ಇದ್ದಾರೆ. ಸೊ ನೋಡೋಣ, 25ರವರೆಗೂ ವೆಯ್ಟ್ ಮಾಡೋಣ, ಯಾವ್ಯಾವುದು ಕಂತು ಹಾಕ್ತಾರೆ ಅಂತ ಗೊತ್ತಾಗುತ್ತೆ. ಸೊ ನನಗೇನಾದರೂ ಈ ಒಂದು ತಿಂಗಳದ್ದು ಯಾವಾಗ ಬರುತ್ತೆ ನೋಡಿ, ಆವಾಗ ಲೈವ್ ವಿಡಿಯೋ ಮಾಡ್ತೀನಿ. ಯಾವೆಲ್ಲ ಜಿಲ್ಲೆಗಳಿಗೆ ಫಸ್ಟ್ ಬರ್ಬೋದು ಅಂತಲೂ ನಾನು ಮಾಹಿತಿಯನ್ನು ತಗೊಂಡು, ಇನ್ನೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿಲ್ಲ, ಯಾವುದೇ ಥರದ ಚರ್ಚೆನೂ ಆಗಿಲ್ಲ. ಎಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಯಾವ ಜಿಲ್ಲೆಗೆ ಫಸ್ಟ್ ಹಾಕಬೇಕು ಆ ಥರದ್ದೇನೂ ಇಲ್ಲ. ಹಾಕಿದರೆ 2 ದಿನದಲ್ಲಿ ಎಲ್ಲ ಜಿಲ್ಲೆಗೂ ಹಾಕ್ಬಿಡ್ತಾರೆ. ಯಾಕಂದರೆ ಈಗ ಆಲ್ರೆಡಿ ತುಂಬ ಲೇಟಾಗಿದೆ. ಇನ್ನೂ ಲೇಟ್ ಮಾಡಿದರೆ ಮಹಿಳೆಯರ ಜೊತೆ ಉಗಿಸ್ಕೋಬೇಕಾಗತ್ತೆ. ಆದ ಕಾರಣ ಎಲ್ಲ ಖಾತೆಗೂ ಸಹ 2-3 ದಿನದಲ್ಲಿ ಹೆಚ್ಚು ಕಮ್ಮಿ ಹಾಕ್ಬೋದು. ಬಟ್ ಸಾಧ್ಯತೆ ಇದೆ ಈ ಒಂದು ವಾರದಲ್ಲಿ, ಅಂದರೆ 25ನೇ, ಅಂದರೆ ಇದೇ ತಿಂಗಳಲ್ಲಿ 16ನೇ ಕಂತಿಂದು ಫಿಕ್ಸ್ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಲಾಸ್ಟ್ ಡಿಸೆಂಬರ್ ತಿಂಗಳಲ್ಲೂ ಇದೇ ಹೇಳಿದರು. ಸೊ ಈಗೂ ಇದೇ ಆಗುತ್ತಾ ಅಂತ ಮಹಿಳೆಯರೆಲ್ಲ ಕೇಳ್ತಾ ಇದ್ದಾರೆ. ಈಗ ಆಗಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಆಲ್ರೆಡಿ ಕಾಂಗ್ರೆಸ್ ಗೌರ್ಮೆಂಟ್ ಮೇಲೆ ಎಲ್ಲರಿಗೂ ಸಹ ವಿಪರೀತ ಬೇಜಾರಿದೆ, ಎಸ್ಪೆಷಲಿ ಮಹಿಳೆಯರಿಗೆ ಅವರ ಒಂದು ಗೃಹಲಕ್ಷ್ಮಿ ಅಮೌಂಟ್ ಬಗ್ಗೆ. ಅವ್ರು ಬೇಕಾದ್ರೆ ಶಕ್ತಿ ಯೋಜನೆ ನಿಲ್ಲಿಸಿದ್ರು ನಿಲ್ಲಿಸಿ, ಬಟ್ ನಮ್ಮ ಗೃಹಲಕ್ಷ್ಮಿ 2000 ಏನಿದೆ ಅದನ್ನು ಕೊಡಿ ಅಂತ ಕೇಳ್ತಾರೆ. ಸೊ ಆದ ಕಾರಣ ಈ ತಿಂಗಳು ಲೇಟ್ ಆಗಲ್ಲ ಅನಿಸುತ್ತೆ. ನೋಡೋಣ, 25 ಒಳಗಡೆ ಆಗ್ಬೋದು ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಏನಾದರೂ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸ್ತೀನಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋನ ನೋಡ್ತಾ ಇರಿ. ಮತ್ತು ಯಾರಾದರೂ ಹೊಸೊಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಎಲ್ಲ ಗೌರ್ಮೆಂಟ್ ಕಡೆಯಿಂದ ಬರುವಂತಹ ಸ್ಕೀಮ್ಗಳ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ತರ್ತಾ ಇರ್ತೀನಿ. ನಿಮ್ಮ ಸಹಕಾರ ಮತ್ತು ಸಪೋರ್ಟ್ ನನಗೆ ತುಂಬ ಮುಖ್ಯ. ದಯವಿಟ್ಟು ಎಲ್ಲ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.